ಅಭಿರುಚಿ ಹುಟ್ಟೋದಿಲ್ಲ. ಯಾವಾಗ ಭಗವಂತನೇ ಭರವಸೆ ಆಗ್ತಾನೆ ಆವಾಗ ನಿಮಗೆ ನಿಜವಾಗಿ ಇವುಗಳಲ್ಲಿ ರುಚಿ ಹುಟ್ಟುತ್ತೆ. ಈ ಒಂದು ಪೂರ್ವ ಪುಣ್ಯದಿಂದ ಮಾತ್ರ ಅದು ಸಿದ್ಧಿಸ್ತದೆ. ನಾವು ವೈದ್ಯನಾಗಿ ಹೇಳ್ತೀನಿ, ಎಷ್ಟರ ಮಟ್ಟಿಗೆ ನಾವು ನಮ್ಮ ದೇಹಕ್ಕೆ ಅಂಟ್ಕೊಂಡಿದ್ದೀವಿ ಅಷ್ಟರ ಮಟ್ಟಿಗೆ ನಮಗೆ ರೋಗಗಳು ಬಾಧಿಸುತ್ತೆ. ಯಾವಾಗ ನಾವು ನಮ್ಮ ದೇಹ ಬುದ್ಧಿಯನ್ನು ಕಳ್ಕೊತೀವಿ, ವಿಚಾರ ವಿಷಯ ಪ್ರಪಂಚಿಕ ವಿಷಯಗಳಿಂದ ಬೇರ್ಪಡಿಸಿಕೊಂಡು ಆತ್ಮಭಾವದಲ್ಲಿ ಅದೇ ನಮ್ಮ ಸ್ವಭಾವ ಆಗುತ್ತೋ ಆವಾಗ ರೋಗಗಳಿಂದ ಮುಕ್ತಿಯಾಗುವ ಏಕೈಕ ಮಾರ್ಗ ನಾಮಸ್ಮರಣೆ.
ಭಗವಂತ ನಮಸ್ತೆ ನಂಬಿಕೆ
ಯಾವ ವಲಯವನ್ನ ನಾಮಸ್ಮರಣೆಯಿಂದ ತಲುಪೋದು ಅಂದ್ರೆ ಯಾವ ಪ್ರಾರಬ್ಧ ಅಂತ ಏನಂತೀವಿ, ಯಾವುದನ್ನ ಯಾವ ಹಾಸ್ಪಿಟ್ಲಿಗೆ ಹೋದ್ರೆ ಯಾವ ಯಾವ ಕಾಯಂ ವಾಸಿ ಆಗ್ಲಿಲ್ಲ ಅಂತೀವಿ, ಆ ವಲಯವನ್ನ ಪ್ರವೇಶಿಸುವ ಏಕಮಾತ್ರ ಉಪಾಯ ಅಂದ್ರೆ ನಾಮಸ್ಮರಣೆ, ಸಂಕೀರ್ತನೆ. ಶಬ್ದ ತರಂಗಗಳು ತುಂಬಾ ಆಳವಾಗಿ ಇಳೀತದೆ. ಯಾವ ವಲಯವನ್ನು ಔಷಧಿಗಳು ತಲುಪಲಾರವೋ ಆ ವಲಯವನ್ನ ನಾಮಸ್ಮರಣೆ, ಸಂಕೀರ್ತನೆ, ಭಜನೆಗಳು ನಿಮ್ಮ ತಲುಪುತ್ತೆ. ಕೇಳಿರ್ಬೇಕಲ್ಲ ನೀವೆಲ್ಲ ನ್ಯೂಸ್ ಪೇಪರ್ ಏಕೆ ಬರ್ತಾ ಇಲ್ವ ಇದು? ಅಗ್ನಿ ಯಾವುದು ಎಲ್ಲವೂ ರಾಮಮಯವೇ. ರಾ ಅಂದ್ರೆ ಅಗ್ನಿ ಬೀಜ, ಮಾ ಅಂದ್ರೆ ಮಾಯಾ ಬೀಜ. ಅಂದ್ರೆ ಈಗ ಎಲ್ಲಾ ಕಡೆ ಎಲೆಕ್ಟ್ರಿಸಿಟಿ ಹೆಂಗೆ ವ್ಯಾಪಕವಾಗಿದೆ, ರಾಮತತ್ವ ಅಂದ್ರೆ ಎಲ್ಲ ವ್ಯಾಪಕವಾಗಿರ್ತಕ್ಕಂಥ ತತ್ವ. ಕೃಷ್ಣ ಅಂದ್ರೆ ಕರ್ಷತಿ, ಜಗತ್ತನ್ನೆಲ್ಲ ಯಾವುದು ತನ್ನತ್ತ ಸೆಳೆದುಕೊಳ್ತದ ಅದೇ ಕೃಷ್ಣ. ನಾರಾಯಣ ಅಂದ್ರೆ ಯಾವುದು, ನಾರ ಅಂದ್ರೆ ಜ್ಞಾನ, ಯಾವುದು ಎಲ್ಲದಕ್ಕೂ ಆಶ್ರಯವೋ, ಯಾವುದು ಜಗತ್ತಿಗೆ ಆಶ್ರಯವೋ, ಯಾವುದು ಯಾವುದು ಧರ್ಮಕ್ಕೆ ಆಶ್ರಯವೋ ಅದೇ ನಾರ ನಾರಾಯಣ ಅಂದ್ರೆ ಅದೇ. ಈ ನಾಮಸ್ಮರಣೆ ಮಾಡೋದು ಅಂತಂದ್ರೆ ಆತ್ಮತತ್ವಕ್ಕೆ ನಾವು ಹೋಗೋದು ಅಂತ ಅರ್ಥ. ಹಂಗಾಗಿ ಭಗವಂತನ ಸ್ಮರಣೆ ಅಂದರೆ ಓಂಕಾರ, ಪ್ರಣವ ಅಂತ ಏನಂತೀವಿ, ಸಾಮಾನ್ಯರಿಗೆ ಪ್ರಣವದ ಅಧಿಕಾರ ಇಲ್ಲದೆ ಇರೋ ಓಂಕಾರ ನಾವು ಮಾಡಕ್ ಆಗ್ಲಾರದ್ರಿಂದ ನಾಮವನ್ನ ಭಗವಂತ ಕೊಟ್ಟಿದ್ದಾನೆ. ನಾರಾಯಣ, ಕೃಷ್ಣ, ಶಿವ. ಶಿವ ಅಂದ್ರೆ ಮಂಗಳಮಯವಾಗಿರ್ತಕ್ಕಂಥದ್ದು. ಶಿವತತ್ವಕ್ಕೆ ಹೋಗೋದು ಅಂದ್ರೆ ಈಗ ಆ, ನಮ್ಮ ನಾಗರಾಜ್ ಮಾಸ್ಟರ್ ಹೇಳ್ಕೊಟ್ರು ನಿಮಗೆ ಧ್ಯಾನ ಅಂದ್ರೆ, ಧ್ಯಾನ ಅಂದ್ರೆ ಏನ್ ಮಾಡೋದು ನನಗೆ ಗೊತ್ತಿಲ್ಲ. ಮೌನವಾಗಿ ಕುತ್ಕೊಳ್ಳೋದೇ ಧ್ಯಾನ ಅಲ್ಲ, ಮನಸ್ಸಿನ ಮೌನ ಆಗ್ಬೇಕು. ಬರೀ ಬಾಯಿ ಮಾತಿನಲ್ಲಿ ನಾವು ಜಿಹ್ವೇಂದ್ರಿಯ ನಾಲಿಗೆ ಅಲ್ಲಾಡಿಸ್ತಿಲ್ಲ ಮೌನ ಅಂತಲ್ಲ. ಮನಸ್ಸಿನಲ್ಲಿ ಮನೆಯದು ಅದು ಸಾಲ ಕಂತು ಕಟ್ಟಲಿಲ್ಲ, ಧರ್ಮಸ್ಥಳ ಬಡ್ಡಿ ಇವೇ ಬಂದ್ರೆ ಅದೇ ಅಂತ ಮೌನ ಆಗುತ್ತೆ.
ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಸಂಘ.
ಹಾ ಹಾ ಬೆಳಗ್ಗೆ ಬಿ ಪಿ ಮಾತ್ರೆ ನುಂಗ್ಲಿಲ್ಲ, ಸತ್ತೋಗ್ಬಿಟ್ರೆ ಲಕ್ ಪಕ್ಕದ ಮನೆಯಲ್ಲ ಲಕ್ಕ ಹೊಡೆದ್ಬಿಡ್ತು, ಮಾತ್ರನೇ ಬಿಟ್ಬಿಟ್ಟಾಳಂತೆ. ಎಲ್ಲಿ ತನಕ ನಮಗೆ ಹೇಳಿದ್ನಲ್ಲ, ಎಲ್ಲಿ ತನಕ ನಮಗೆ ಇವೇ ಆಧಾರ ಅನ್ಸ್ತದೆ, ಎಲ್ಲಿ ತನಕ ಅಂದ್ರೆ ನಮ್ಮ ವೃತ್ತಿ ನಡೀತದೆ. ನೀವು ಭಗವಂತ ಆಧಾರ ಬಿಟ್ಬಿಟ್ರೆ ವೈದ್ಯರಿಗೆ ನೀವು ನಮಗೆ ಜೀವನೋಪಾಯಕ್ಕೆ ಆಧಾರವಾಗ್ತೀರಿ, ಅಷ್ಟರ ಮಟ್ಟಿಗಂತೂ ನಮಗೆ ಲಾಭ ಆಗುತ್ತೆ.
ಹಂಗಾಗಿ ಭಗವಂತನೇ ಆಧಾರ ಅನ್ನಿ. ಹೆಚ್ಚೆಚ್ಚು ದೇಹ ಕಂಟುಕೊಂಡಷ್ಟು ಕಾಯಿಲೆಗಳು ಬಾಧಿಸುತ್ತೆ. ಭಗವಂತನ ಅಂಟ್ಕೊಳ್ಳಿ. ಬೆಳಿಗ್ಗೆ ಬಂದು ನಾನು ಅಂತೀನಿ, ದೇವಸ್ಥಾನಗಳನ್ನ ಕಟ್ಟಬೇಡ್ರಿ, ದೇವಸ್ಥಾನಗಳನ್ನೇ ಕಟ್ಟಬೇಡಿ. ಬಯಲೇ ಆಲಯ. ಬಸವಣ್ಣವ್ರು ಹೇಳ್ದಂಗೆ ಊರಿನಲ್ಲಿ ಮೊದಲು ಧರ್ಮ ಸ್ಥಾಪನೆ ಆಗ್ಬೇಕು, ಮದ್ಯ ಮದ್ಯಪಾನ ಇರಬಾರ್ದು ಅಲ್ವಾ, ದುರ್ವ್ಯಸನಗಳಿಂದ ದೂರ ಇರಬೇಕು. ದೇವಸ್ಥಾನ ಕಟ್ಟಿಬಿಟ್ಟು ಅಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಿದೆ, ದೇವ್ರು ಯಾಕೆ ಬರ್ತಾನೆ ಅಲ್ಲಿ ಅಲ್ವಾ? ಇಲ್ಲಿ ಇಂಥ ಕಮ್ಮಟಗಳು ಜ್ಞಾನ ಸತ್ರ ನಡಿಬೇಕು. ಯಾಕಾಗಿ ನಾವು ಜಪ ಮಾಡ್ತೀವಿ, ಯಾಕೆ ನಾಮಸ್ಮರಣೆ ಮಾಡ್ತೀವಿ, ಯಾಕೆ ಭಜನೆ ಮಾಡ್ತೀವಿ ಅನ್ನೋ ಭಾವನೆ ನಮಗೆ ನಮಗೆ ಅದನ್ನ ಯಾರು ವಿಚಾರ ವಿಚಾರ ವಿಷಯಗಳು ಹೇಳ್ದಿದ್ರೆ ಸುಮ್ಮನೆ ಭಜನೆ ಯಾಂತ್ರಿಕವಾಗಿ ಎಲ್ಲ ಮಂಗಳಾರತಿಗೆ ಬನ್ನಿ, ಪ್ರಸಾದ ತಿನ್ನಿ. ಮಂಗಳಾರತಿ ಪ್ರಸಾದ ಅಂದ್ರೆ ಏನು? ಪ್ರಸನ್ನತೆ ಅಂದ್ರೆ ದೇವಸ್ಥಾನದ ಪೂಜೆಯಲ್ಲಿ ಪಾಲ್ಗೊಳ್ಳುವಿಕೆಯಿಂದ ನಿಮ್ಮ ಮನಸ್ಸಿಗೆ ಏನು ಆಹ್ಲಾದ ವೃತ್ತಿ ಆನಂದ ಸಿಗುತ್ತದೋ ಅದು ಪ್ರಸನ್ನತೆ. ತಿನ್ನುವ ಆಹಾರಕ್ಕಾಗಿ ಬರೋದಲ್ಲ, ಅದನ್ನ ಮನೆಯಲ್ಲೇ ತಿನ್ನಿ. ಅದೇ ಯಾಕೆ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಬಂದು ಆಹಾರ ಸೇವನೆ ಮಾಡೋದ್ರಿಂದ ಏನ್ ಲಾಭ ಇದೆ? ಆ ಪ್ರಸಾದದ ಭಾವನೆ ನೀವು ಕೊಟ್ಟರೆ ಅಲ್ಲಿ ಪ್ರಸನ್ನತೆ ಬರ್ತದೆ. ಅಯ್ಯೋ ಭಗವಂತ, ನೀನು ಪ್ರಸಾದವಾಯ್ತಪ್ಪ, ಇದು ತಿನ್ನೋದ್ರಿಂದ ನನಗೆ ಶಾಂತಿ ಸಮಾಧಾನಗಳು ಬರ್ತವೆ ಅನ್ನೋ ಭಾವನೆ ಇದ್ದಾಗ ಇದ್ದಾಗ ಪ್ರಸಾದ ಪ್ರಸಾದವಾಗಿ ಅನುಭವ ಅರ್ಥ ಆಗಿತ್ತು. ನಾನು ಇವತ್ತು ಚಿನ್ಯಾದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದೆ, ಹೀಗೆ ನಾಲ್ಕು ಮಾತಾಡೋಣ ಅಂತ ಜನಗಳು ಯಾರು ಕೂತ್ಕೋತಾರ ಅಂತ ಕಾಯ್ದೆ, ಒಬ್ರು ಕಾಯ್ಲಿಲ್ಲ. ನಾನು ಅವ್ರ ಜೊತೆಗೆ ಊಟಕ್ಕೆ ಸೇರ್ಕೊಂಡು ಊಟ ಮಾಡ್ಕೊಂಡು ಬಂದೆ. ಅಲ್ಲ ಅಲ್ಲ ಆ ಅವ್ರ ಅವ್ರ ಜೊತೆಗೆ ನಮ್ದು ಅಲ್ಲೇ ಯಾರಿಗೂ ಒಬ್ರಿಗೂ ಅಲ್ಲಿ ಯಾರಿಗೂ ಈ ಒಂದು ವಿಚಾರ ವಿನಿಮಯ ಇವುಗಳ ಬಗ್ಗೆ ಆಸಕ್ತಿ ಆಸ್ತಿ ನನಗಂತೂ ತೋರ್ಲಿಲ್ಲ.
ಹೌದು. ಬಂದ್ರು.
ಅವ್ರು ಬೇಜಾರು ಮಾಡ್ಕೋಬಾರ್ದು.
ಇಲ್ಲ ಸರ್, ಸತ್ಯ ಅದು ಸತ್ಯ.
ಅಲ್ಲ, ಸುಮ್ಮನೆ ಇಲ್ವಾ, ನಾನು ಸುಮ್ಮನೆ ಬಡಬಡಿಸ್ತಾ ಇರೋದು ಯಾರಿಗೂ ನೀವು.
ಖಂಡಿತ ಖಂಡಿತ ಒಪ್ಪಿ, ಯಾಕಂದ್ರೆ ಅವ್ರಿಗೆ ಗೊತ್ತು.